ನಮಸ್ತೆ ಮಿತ್ರರೇ, ನಮಸ್ತೆ chitta chethana Brahma ಗುರೂಜಿಯವರಿಗೂ ನಮಸ್ಕಾರ. ನನ್ನ ಹೆಸರು ಮೋಹನ್ ಅಂತ. ನಾನು ರಾಜರಾಜೇಶ್ವರಿ ನಗರ, ಬೆಂಗಳೂರಿನಲ್ಲಿರೋದು. ನಾನು ಆ್ಯಕ್ಚುಲಿ ಈ ಒಂದು ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡಿದೆ ಗುರೂಜಿ ಅವ್ರದ್ದು. ಆಗ ಅವರು ಮೂರು ಮೂರು ನಿಮಿಷ, ನಾಲ್ಕು ನಾಲ್ಕು ನಿಮಿಷದ ವಿಡಿಯೋ ಕ್ಲಿಪ್ಪಿಂಗ್ಗಳನ್ನ ನೋಡ್ತಾ ಇದ್ದೆ. ಆಗ ಅವರು ಹೇಳ್ತಾಯಿದ್ರು ಲೈವಿಗೆ ಬನ್ನಿ ಅಂತ ಹೇಳಿದ್ರು. ಆಗ ನಾನು ಎಂಟರಿಂದ ಒಂಬತ್ತು ಪ್ರತಿದಿನ ಒಂದೊಂದು ಟಾಪಿಕ್ ಮೇಲೆ ಮಾತಾಡ್ತಾಯಿದ್ರು, ಪ್ರಶ್ನೆಗಳು ಕೇಳಿ ಉತ್ತರಗಳನ್ನ ಕೊಡ್ತಾಯಿದ್ರು. ಆ ಒಂದು ಪ್ರೋಗ್ರಾಮಲ್ಲಿ ನಾನು ಅಟೆಂಡ್ ಮಾಡಿದೆ. ಆ್ಯಕ್ಚುಲಿ ಅಲ್ಲಿ ನನಗೆ ಗೊತ್ತಾಯಿತು ಗುರೂಜಿಯವರು ಕ್ಲಾಸ್ ಮಾಡ್ತಾ ಇದ್ದಾರೆ, ಆತ್ಮ ಸಮೃದ್ಧಿ ಯೋಗ ಅನ್ನೋ ಒಂದು ಕ್ಲಾಸ್ ಇತ್ತು. ನಾನು ಅವರಿಗೆ ಅವರು ಹೇಳೋ ಟಾಪಿಕಲ್ಲಿ ಭಾಳ ಆಸಕ್ತಿಯಿಂದ ಕೇಳ್ತಾ ಇರೋದ್ರಿಂದ ನನಗೆ ಏನಿದು, ಇವ್ರು ಏನು ಹೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಒಂದು ಆಸಕ್ತಿ ಬಂತು. ಆಗ ನಾನು ಸ್ವಾಮೀಜಿ ಅವ್ರಿಗೆ ಕಾಲ್ ಮಾಡಿ, ಓಕೆ ನಾನು ಇದು ಇಂಟ್ರೆಸ್ಟ್ ಆಗಿದ್ದೀನಿ ಅಂತ ಹೇಳಿದಾಗ ಅವ್ರು ನನಗೆ ಇಪ್ಪತ್ತೊಂದು ದಿನದ ಕ್ಲಾಸ್ ತಗೊಳ್ಳಿ ಅಂತ ಹೇಳಿದ್ರು. ನನಗೆ ಗೊತ್ತಿರಲಿಲ್ಲ ಈ ಕ್ಲಾಸಲ್ಲಿ ಏನು ಮಾಡ್ತಾರೆ, ಇವರು ಏನೋ ನಾರ್ಮಲ್ ಆಗಿರ್ತಾರೆ ಅನ್ನೋ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ನನಗೆ ಅಲ್ಲಿ ಹೋದಾಗ ಗೊತ್ತಾಯಿತು ನಾವು ಹೇಗಿರಬೇಕು, ನಮ್ಮ ದೇಹ, ಮನಸ್ಸು, ಆತ್ಮ ಅಂದರೆ ಏನು, ಸ್ಥೂಲ ಶರೀರ, ಆತ್ಮ ಶರೀರ, ಆಮೇಲೆ ಕಾರಣ ಶರೀರ. ಇನ್ನೊಂದು ಟಾಪಿಕ್ ಭಾಳ ಚೆನ್ನಾಗಿತ್ತು, ಕರ್ಮ ಸಿದ್ಧಾಂತ ಅಂತ. ಇದು ಆ್ಯಕ್ಚುಲಿ ಭಾಳ ಇಷ್ಟ ಆಯಿತು ನನಗೆ. ಯಾಕಂದರೆ ನಾವು ನಮ್ಮ ಏನಾಗಿದ್ದೀವಿ, ನಾವು ಈಗ ಈಗ ನಾವು ಏನಾಗಿದ್ದೀವಿ, ಈಗ ನಮ್ಮ ಪರಿಸ್ಥಿತಿ ಏನಿದೆ, ಯಾಕೆ ನಾವು ಇಲ್ಲಿದ್ದೀವಿ ಅನ್ನೋ ಒಂದು ತಿಳುವಳಿಕೆ ನಮಗೆ ಬಂತು. ಆಗ ಇದರಿಂದ ಭಾಳ ಸೂಕ್ಷ್ಮವಾದ ವೈಯಕ್ತಿಕ, ಕೌಟುಂಬಿಕ, ಆರ್ಥಿಕ, ವ್ಯವಹಾರ, ಸಾಮಾಜಿಕ ಎಲ್ಲ ವಿಷಯಗಳಿಗೂ ಟಾಪಿಕ್ಕು ಒಂಬತ್ತಿಂದ ಚೆನ್ನಾಗಿ ಹೇಳ್ಕೊಟ್ರು ಮಾತ್ರ. ಅದ್ಭುತವಾದ ಕ್ಲಾಸ್ ಮಾತ್ರ, ನಮ್ಮನ್ನು ನಾವು ಅವಲೋಕನ ಮಾಡ್ಕೊಳ್ಳಿಕ್ಕೆ ಭಾಳ ಅದ್ಭುತವಾದ ಕ್ಲಾಸು. ಅದಾದಮೇಲೆ ನೆಕ್ಸ್ಟು ಒಂದು ಎರಡನೇ ಶಿಕ್ಷಣ ಥರ ಆಯಿತು. ಅದಾದಮೇಲೆ ಲೌಕಿಕ, ಆಧ್ಯಾತ್ಮಿಕ ಅನ್ನೋ ವಿಚಾರಗಳು ಬಂದು, ಅದರಲ್ಲಂತೂ ನಾವು ನಮಗೆ ಗೊತ್ತೇ ಇರಲಿಲ್ಲ ಆ್ಯಕ್ಚುಲಿ ನಾವು ಲೌಕಿಕವಾಗಿ ಬದುಕ್ತಾ ಇದ್ದೀವಿ, ಧಾರ್ಮಿಕವಾಗಿ ಹೇಗಿರಬೇಕು, ಆಧ್ಯಾತ್ಮಿಕವಾಗಿ ಇರಬೇಕು, ಆಮೇಲೆ ಯಶಸ್ಸು, ಪಂಚಭೂತಗಳು, ಪ್ರ ಪ್ರಕೃತಿ, ಬ್ರಹ್ಮಾಂಡ, ಭಗವಂತ, ಪ್ರೀತಿ, ಸ್ವತಂತ್ರ, ಆಯಾಮಗಳು, ಸ್ತರಗಳು, ಮಜಲುಗಳು, ಮತ್ತು ಸೂತ್ರ, ರಹಸ್ಯ ಅಂತ ಭಾಳ ಒಳ್ಳೊಳ್ಳೆ ಟಾಪಿಕ್ಕು. ಒಂದೊಂದು ದಿನನೂ ನಿಮಗೆ ಎಷ್ಟು ಆಸಕ್ತಿ ಅಂತ ಹೇಳಿದ್ರೆ ನಿಮಗೆ ನಮಗೆ ಗೊತ್ತಿಲ್ಲದೆ ನಾವು ತಲ್ಲೀನರಾಗಿ ಆ ಒಂದು ವಿಷಯಗಳನ್ನ ನಮಗೆ ಮನವರಿಕೆ ಮಾಡಿ ನಮಗೆ ಹಂತ ಹಂತವಾಗಿ ತಿಳಿಸಿ ಹೇಳಿ ನಮ್ಮ ತಿಳುವಳಿಕೆ, ನಮ್ಮ ಅರಿವು, ನಮ್ಮ ಸ್ಥಿತಿ ಹೇಗಿದೆ, ನಮ್ಮ ಈಗಿನ ಈಗಿಂದ ನಾವು ಯಶಸ್ವಿಗೆ ದಾರಿಗೆ ಹೇಗೆ ಹೋಗಬೇಕು ಅನ್ನೋ ಒಂದು ಎಳೆನ ಅವರು ಸ್ವಾಮೀಜಿಯವ್ರು ಬಿಚ್ಕೊಟ್ರು, ಅದನ್ನು ನಮಗೆ ತಿಳಿಸಿದ್ರು. ಇದರಿಂದ ನಾನೊಬ್ಬ ಅಷ್ಟೇ ಅಲ್ಲ, ಈ ಕ್ಲಾಸ್ ಅಟೆಂಡ್ ಆಗಿರೋ ಪ್ರತಿಯೊಬ್ಬರಿಗೂ ಅವ್ರು ಕೊಟ್ಟಿರೋ ಅಮೌಂಟ್ಗಿಂತ ಹತ್ತು ಪಟ್ಟು, ನಮಗೆ ಹತ್ತು ಪಟ್ಟು ಆ ಒಂದು ವಿಷಯಗಳು ಮತ್ತು ನಮ್ಮ ಮನಸ್ಥಿತಿಗಳನ್ನ ಅವರು ಉತ್ತಮಪಡಿಸಿದ್ದಾರೆ. ದಯಮಾಡಿ ಸ್ನೇಹಿತರೆ, ನಿಮ್ಮಲ್ಲಿ ಕೇಳ್ಕೊಳೋದೇನು ಅಂದರೆ, ಈ ಒಂದು ಅನುಭವ ನಮಗಾಗಿರೋ ಅನುಭವ ನಿಮಗೂ ಕೂಡ ಆಗಲಿ. ಇದ್ರ ನಿಮ್ಮ ನಮ್ಮಿಂದ ಅಲ್ಲ, ನಿಮ್ಮಿಂದ ನಾಲ್ಕು ಜನಕ್ಕೆ ಎಲ್ಲ ಒಳ್ಳೇದಾಗತ್ತೆ. ಮತ್ತು ನೀವು ಈ ಕ್ಲಾಸ್ಗಳನ್ನ ಅಟೆಂಡ್ ಮಾಡಿದಾಗ ನಿಮ್ಮ ಪರಿಸ್ಥಿತಿಗಳು ಹೇಗಿರುತ್ತೆ ಏನೋ ಗೊತ್ತಿಲ್ಲ, ಆದರೆ ಉತ್ತಮವಾದ ಫಲಿತಾಂಶ ಅಂತೂ ಹಂಡ್ರೆಡ್ ಪರ್ಸೆಂಟ್. ಸ್ವಾಮೀಜಿಯವರು ನಮಗೆ ಕೊಟ್ಟ ಮಾರ್ಗದರ್ಶನದಂತೆ ನಾವು ನಡೆದ್ರೆ ನಮ್ಮ ಜೀವನದಲ್ಲಿ ಯಶಸ್ಸು, ಕೀರ್ತಿ ಮಾಡಲಿಕ್ಕೆ ಒಂದು ಹಂತದಿಂದ ಹಂತಕ್ಕೆ ಹೋಗಲಿಕ್ಕೆ ಭಾಳನೇ ಟೈಮ್ ಹಿಡಿಯುತ್ತೆ. ಟೈಮ್ ಹಿಡಿದ್ರು ಸಹಿತ ನಾವು ಹಂತ ಹಂತವಾಗಿ ಮೇಲೆ ಹೋಗಲಿಕ್ಕೆ ನಮಗೆ ಭಾಳನೇ ಹೆಲ್ಪ್ ಆಯಿತು. Thank you ಗುರುಜಿ, ಮತ್ತು thank you ಮಿತ್ರ, ನನ್ನ ಎರಡು ಮಾತುಗಳನ್ನ ನೀವು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you.